ವರ್ಷಗಳೇ ಕಳೆದಿತ್ತು ಮಳೆರಾಯ ನಿನ್ನ ಅವತಾರ ಕಂಡು. ಮಳೆರಾಯನ ಅವತಾರ ಆಗುತ್ತಿದೆ ಅವಾಂತರ. ಅಡಗಿದ್ದ ಅಪೂರ್ವ ಶಕ್ತಿ ಹೊರಹೊಮ್ಮಿತು ನೀರಿನ ರೂಪ ಪಡೆದು. ನಯನ ಮನೋಹರವಾದರೂ ಮೃತ್ಯುವಿನ ಆಹಾರ. ನೋಡಲು ಎರಡು ಕಣ್ಣು ಸಾಲದಾದರೂ ಭಯದಿಂದ ಕಣ್ಮುಚ್ಚುವ ಥರ. ನಡುಗಿದೆ ಗುಡ್ಡ, ಕುಸಿದಿದೆ ಬೆಟ್ಟ, ತಂಪಾಗಿದ್ದಾಳೆ ಭೂದೇವಿ, ಹಚ್ಚ ಹಸಿರಾಗಿ ಮೆರೆಯುತ್ತಿದ್ದಾಳೆ ವನದೇವಿ. ಮಳೆರಾಯ ನಿನ್ನ ಅಬ್ಬರಕ್ಕೆ ಜನ ತತ್ತರ. ವಾಸವಾಗಿದ್ದ ಮನೆ ನಿನ್ನ ಸಂಚಾರ. ಇದ್ದ ಒಂದು ಸೂರು ನೂರು ಚೂರಾಯಿತು. ವರ್ಷಗಳು ತಿನ್ನುವಷ್ಟು ಧಾನ್ಯ ನಿನಗೆ ನೈವೇದ್ಯ ಆಯಿತು. ಚಳಿಗೆ ಬಚ್ಚಿಡುತ್ತಿದ್ದ ಬಟ್ಟೆ ಒದ್ದೆಯ ಮೂಟೆ ಆಯಿತು. ಕಾಣುತ್ತಿಲ್ಲ ನೆಲ, ಎಲ್ಲೆಲ್ಲೂ ಜಲವೋ ಜಲ. ಪುಟ್ಟ ಮಕ್ಕಳ ಪಾಡನ್ನು ನೋಡು, ಹಸಿವೆ ನಿದ್ರೆ ತಾಳದ ತಳಮಳ ನೋಡು. ಮಳೆರಾಯ ನೀ ಬಾರದಿದ್ದರೆ ಬರದ ಬದುಕು, ನೀ ಬಂದರೂ ನಿನ್ನ ದೃಷ್ಟಿಗೆ ಬಲಿ ಬೇಕೇ ಬೇಕು. ಬಿರುಕು ಬಿಟ್ಟಿದ್ದ ನದಿಗಳಿಗೆ ಹೊಸ ಕಳೆ ಬಂತು, ಒಣಗುತ್ತಿದ್ದ ಮರ ಗಿಡಗಳಿಗೆ ಉಸಿರು ಬಂತು. ಕಂದಮ್ಮಗಳಿಗೆ ಕ್ಷೀರಪಾನ ತೃಪ್ತಿ ಕೊಡುವ ಗೋಮಾತೆಯ ಜೀವ ಜಲಕ್ಕೆ ಸಮರ್ಪಣೆ ಆಯಿತು. ರೋಗದ ಬಂಧುಗಳ ಹಠಾತ್ತನೆ ಪಾದಾರ್ಪಣೆ. ಮಳೆರಾಯ ನಿನ್ನಿಂದ ಕೆಲಸ ಕಸಿಯಿತು, ಕಾಸು ಕನಸಾಯಿತು, ಸಂಸಾರ ಭಾರವಾಯಿತು, ಬದುಕು ಕಷ್ಟ ನಷ್ಟಗಳ ಪುಸ್ತಕವಾಯಿತು. ಮಳೆರಾಯ ಮನ್ನಿಸು, ಎಲ್ಲರನ್ನೂ ಕರುಣಿಸು.